ಈ ಬಾರಿಯ ಲೋಕಸಭಾ ಚುನಾವಣೆ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡ್ತಾ ಇದೆ. ಚಕ್ರವರ್ತಿ ಸೂಲಿಬೆಲೆ ಅವರು ಮಂಗಳೂರಿನಲ್ಲಿದ್ದಾರೆ. ಸೊ ಮಾತನಾಡಬೇಕು. ಚಕ್ರವರ್ತಿ ಸೂಲಿಬೆಲೆ ಅವರು, ನೀವು ರಾಜ್ಯಾದ್ಯಂತ ದೇಶದಾದ್ಯಂತ ಪ್ರಚಾರ ಮಾಡಿದ್ರಿ, ಸಂಚರಿಸಿದ್ರಿ, ಯಾವ ರೀತಿ ಇದೆ ಈ ಬಾರಿ ಮೋದಿ ಅಲೆ?
ಮೋದಿ ಅಲೆ ನನಗನ್ಸುತ್ತೆ ನಮೋ ಬ್ರಿಗೇಡ್ ಟೈಮ್ ಇದ್ದಾಗ ಅಲೆ ತುಂಬ ಜೋರಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕಿಂತ ಈ ಬಾರಿ ಅಷ್ಟು ದೊಡ್ಡದಾಗಿಲ್ಲ ಅಂತ. ಬಟ್ ವಾಸ್ತವವಾಗಿ ನಾನು ಹೇಳಬೇಕು ಅಂತಂದರೆ ಕಳೆದ ಬಾರಿಗಿಂತ ಈ ಬಾರಿ ಭಾಳ ಜೋರಾಗಿದೆ. ಯಾಕೆ ಜೋರಾಗಿದೆ ಅಂತ ನಾನು ಹೇಳಬಲ್ಲೆ ಅಂತಂದರೆ, ಕಳೆದ ಬಾರಿ ಏನು ಹವಾ ಎದ್ದಿತ್ತೋ ಈಗ ಅವೆಲ್ಲ ಕನ್ಸಾಲಿಡೇಟ್ ಆಗಿದೆ ಅಂತ. ಅವರೆಲ್ಲರೂ ಪಕ್ಕಾ ವೋಟರ್ಸ್ ಆಗಿಬಿಟ್ಟಿದ್ದಾರೆ ಈ ಬಾರಿ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಅವರೆಲ್ಲರೂ ಸೈಲೆಂಟ್ ಆಗಿದ್ದಾರೆ ಮತ್ತು ಕಳೆದ ಒಂದು ತಿಂಗಳ ಹಿಂದೆಯೇ ಅವರು ಡಿಸೈಡ್ ಮಾಡಿದ್ದಾರೆ ಈ ಬಾರಿ ವೋಟ್ ನರೇಂದ್ರ ಮೋದಿಗೆ ಹಾಕಬೇಕು ಅಂತ. ಹೀಗಾಗಿ ಅವರು ಪಕ್ಕಾ ಆಗಿದ್ದಾರೆ. ನನಗನ್ಸುತ್ತೆ ನಮೋ ಬ್ರಿಗೇಡ್ನ ಕಾಲಕ್ಕೆ ಅಥವಾ 5 ವರ್ಷಗಳ ಹಿಂದೆ ನಾವೇನು ಮೋದಿ ಅಲೆ ನೋಡಿದ್ವೋ ಅದಕ್ಕಿಂತಲೂ 10 ಪಟ್ಟು ಜಾಸ್ತಿ ಅಲೆ ಈಗಿದೆ ಅಂತ.
10 ಪಟ್ಟು ಜಾಸ್ತಿ ಇದೆ. ಆದ್ರೆ ಜನರು ಹೇಳ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ 5 ವರ್ಷದ ಹಿಂದೆ ನೋಡಿದಾಗ ಆಗಿದ್ದಂತಹ ಅಲೆ ಈಗಿಲ್ಲ ಅನ್ನುವಂಥದ್ದು, ಎಲ್ಲೋ ಒಂದ್ ಕಡೆ ಚಾಮ್ ಕಡಿಮೆ ಆಗಿದೆ ಅನ್ನುವಂಥದ್ದು, ಏನು ಹೇಳ್ತೀರಾ?
ಕಳೆದ ಬಾರಿ ನಮಗೇನಾಗಿತ್ತು ಅಂದರೆ 10 ವರ್ಷಗಳ ಕಾಲ ಅತ್ಯಂತ ಕೆಟ್ಟದಾಗಿರುವಂಥ ಕಾಂಗ್ರೆಸ್ಸಿನ ಆಡಳಿತ ನೋಡಿದ್ವಿ. ಭಾಳ ಕೆಟ್ಟದಾಗಿದ್ದಂಥ ಆಡಳಿತ ಹೇಗಿತ್ತು ಅಂತಂದರೆ ಭ್ರಷ್ಟಾಚಾರ ತೀವ್ರವಾಗಿತ್ತು, ಭಯೋತ್ಪಾದನೆ ಎಲ್ಲಂದರೆ ಅಲ್ಲಿ ನಡೀತಿತ್ತು, ಜನರಿಗೆ ಧೈರ್ಯ ಅನ್ನೋದಿರಲಿಲ್ಲ, ಆತ್ಮವಿಶ್ವಾಸ ಕುಂದಿ ಹೋಗಿತ್ತು. ಅಂಥ ಟೈಮ್ನಲ್ಲಿ ಜನರಿಗೆ ಏನಾದರೂ ಒಂದು ಬೆಳಕಿನ ಕಿರಣ ಕಾಣಿಸ್ಕೊಳ್ಬೇಕಿತ್ತು. ಆ ಬೆಳಕಿನ ಕಿರಣ ಮೋದಿಯಾಗಿ ಕಂಡ ತಕ್ಷಣ ಇದ್ದಕ್ಕಿದ್ದಂತೆ ಎಲ್ಲರೂ ಈ ವ್ಯಕ್ತಿನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಏನು ಅಲೆ ಎದ್ದಿತ್ತಲ್ಲ, ಆ ಅಲೆಯಲ್ಲಿ ಮೇಲ್ ಬಂದವ್ರು ಯಾರ್ಯಾರು ಇದ್ರು ಆ ಟೈಮ್ನಲ್ಲಿ ಅವ್ರಿಗೆಲ್ರಿಗೂ ಮನಸ್ಸೊಳಗೆ ಕನ್ಸಾಲಿಡೇಟ್ ಆಗಿದೆ, ನಾವು ಮಾಡಿದಂಥ ವ್ಯಕ್ತಿ ಅದ್ಭುತವಾಗಿದ್ದಾರೆ ಅಂತ. ಈ ಬಾರಿ ಮತ್ತೆ ಅದೇ ಅಲೆ ಬರಲ್ಲ, ಆದರೆ ಆ ಕನ್ಸಾಲಿಡೇಷನ್ ಇದೆಯಲ್ಲ ಅದು ತುಂಬ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಿದೆ. ನೀವು ನಮೋ ಅಂದರೆ ಮೊದಲನೇ ಬಾರಿಗೆ 2014 ನರೇಂದ್ರ ಮೋದಿಯವರ ರ್ಯಾಲಿಗೆ ಏನು ಜನ ಬರ್ತಿದ್ರು, ಈಗ ಅದಕ್ಕಿಂತಲೂ ಜಾಸ್ತಿ ಜನ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಇನ್ಫ್ಯಾಕ್ಟ್ ನಾವು ಕಾರ್ಯಕ್ರಮ ಮಾಡಿದ ಎಲ್ಲೂ ಕೂಡ ನಮಗೆ 3-4 ಸಾವಿರಕ್ಕಿಂತ ಕಡಿಮೆ ಜನರನ್ನ ನೋಡಲೇ ಇಲ್ಲ ಅಂತ. ಅಂದರೆ ಆ ಪರಿಯ ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಡೆಫಿನೆಟ್ಲಿ ನಾನು ಓಡಾಟದ ದೃಷ್ಟಿಯಿಂದ ಹೇಳ್ತೀನಿ, ಕಳೆದ ಬಾರಿಗಿಂತ ಹೆಚ್ಚು ಕನ್ಸಾಲಿಡೇಟೆಡ್ ಅಲೆ ಈಗಿದೆ ಅಂತ.
ಓಕೆ, ಆದ್ರೆ ಈಗಿರುವಂತಹ ಒಂದು ದೊಡ್ಡ ಗೊಂದಲ ಅಂತ ಹೇಳಿದ್ರೆ ಬಿಜೆಪಿ ಅನ್ನುವಂತಹ ಪಕ್ಷ ಇಲ್ಲ, ಮೋದಿ ಅನ್ನುವಂತಹ ಪಕ್ಷ ಇದೆ. ಎಲ್ಲ ಗೊತ್ತಿರುವಂತಹ ವಿಷಯ. ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕಬೇಡಿ, ಮೋದಿಯನ್ನು ನೋಡಿ ಓಟ್ ಹಾಕಿ. ಏನ್ ಸಂದೇಶ ಕೊಡುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಗೊಂದಲ ಇದೆಯಾ?
ಗೊಂದಲ ಏನಿಲ್ಲ, ಜನ ತುಂಬ ಪರ್ಫೆಕ್ಟ್ ಆಗಿದ್ದಾರೆ. ರಾಷ್ಟ್ರಕ್ಕಿಂತ ದೊಡ್ಡದ್ದು ಯಾವುದೂ ಇಲ್ಲ ಅಂತ. ರಾಷ್ಟ್ರಕ್ಕೆ ಮೋದಿ ಅಗತ್ಯ ಇದೆ. ಹೀಗಾಗಿ ನೀವು ಪಕ್ಷವನ್ನು ನೋಡಬೇಕಾದಂಥ ಅಗತ್ಯ ಇಲ್ಲ, ನೀವು ಮೋದಿಗೋಸ್ಕರ ನೀವು ಕೆಲಸ ಮಾಡಿ ಅನ್ನುವಂಥ ಮಟ್ಟಿಗೆ ರಾಷ್ಟ್ರ ತುಂಬ ಸ್ಪಷ್ಟವಾದ ದಿಕ್ಕಿನಲ್ಲಿ ನಡೀತಿದೆ ಅಂತ. ನಂಗೆ ಇನ್ಫ್ಯಾಕ್ಟ್ ಇದು ಸ್ಪಷ್ಟತೆಯ ಕಡೆಗೆ ನಡೀತಾ ಇದೆ ಅಂತ. ನಾವು ಯಾವುದೋ ಪಕ್ಷಕ್ಕೆ ಅಡರೆನ್ಸ್ ಅಲ್ಲ, ನಮ್ಮದು ರಾಷ್ಟ್ರಕ್ಕೆ ಅಡರೆನ್ಸು. ಆ ರಾಷ್ಟ್ರವನ್ನು ಚೆನ್ನಾಗಿ ನೋಡಿಕೊಳ್ಳುವಂಥ ಕೆಲಸವನ್ನು ನರೇಂದ್ರ ಮೋದಿ ಮಾಡ್ತಾ ಇದ್ದರೆ ಅವರು ಪ್ರತಿನಿಧಿಸುವ ಪಕ್ಷಕ್ಕೆ ನಾವು ಗೆಲ್ಲಿಸಬೇಕು ಎನ್ನುವಂಥದ್ದು ಇದೆಯಲ್ಲ, ಬಹುಶಃ ಇದೇ ಭಾಜಪದ ತತ್ವವು ಅಂತ ನಾನು ಭಾವಿಸ್ಕೊಳ್ತೀನಿ. ರಾಷ್ಟ್ರ ಸರ್ವೋಪರಿ ಅಂತ ಅವ್ರು ಹೇಳಬೇಕಾದ್ರೆ ರಾಷ್ಟ್ರದ ಕೆಲಸವನ್ನು ಯಾರು ಮಾಡ್ತಾರೋ ಅದ್ರ ಜೊತೆ ನಿಲ್ಲಬೇಕು ಅಂತ. ಮೇ ಬಿ ಈ ಕಾರಣಕ್ಕೋಸ್ಕರ ಇತ್ತೀಚೆಗೆ ಕೆಲವು ರಾಜಕಾರಣಿಗಳು ಅವರು ಇದ್ದಕ್ಕಿದ್ದಂತೆ ಹಿಂದುತ್ವವನ್ನು ಪರಿಚಯಿಸುವಂಥ ಪ್ರಯತ್ನ ಮಾಡೋದು, ನಾವು ರಾಷ್ಟ್ರಭಕ್ತರು ಅಂತ ಹೇಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿರೋದು ಗುಡ್ ಸೈನ್ಸ್. ಅವರು ಬೇರೆ ಪಾರ್ಟಿಯಲ್ಲಿದ್ದಾಗ ಅವರು ಬರೀ ಒಂದು ಜಾತಿಯ ಒಂದು ಜನಾಂಗದ ಜನರನ್ನು ತುಷ್ಟೀಕರಣ ಮಾಡುವಂಥ ಎಲ್ಲವನ್ನು ಬಿಟ್ಟು ಈಗ ಅವರ ರಾಷ್ಟ್ರೀಯತೆಯ ಚಿಂತನೆಗೆ ಬರ್ತಾ ಇರೋದು, ಧಾರ್ಮಿಕತೆಯ ಚಿಂತನೆಗೆ ಬರ್ತಾ ಇರೋದು, they are good science. ಇದೇ ಇದನ್ನು ತೋರಿಸ್ತಾ ಇದೆ ಅಂತಂದ್ರೆ ರಾಷ್ಟ್ರ ಸರ್ವೋಪರಿ ಅನ್ನೋದನ್ನ ಜನ ಒಪ್ಕೊಳ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಓಕೆ, ಆದ್ರೆ ಮೋದಿ ಆಡಳಿತದಲ್ಲಿ ವಿಪಕ್ಷಗಳು ಈಗ ಹೇಳ್ತಾ ಇದ್ದಾರೆ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಏನು ಮಾಡಿಲ್ಲ ಅನ್ನುವಂಥದ್ದು. ಒಂದ್ ಕಡೆ ನೋಟ್ ಬ್ಯಾನ್, ಇನ್ನೊಂದು ಕಡೆ GST, ಆರ್ಥಿಕ ವ್ಯವಸ್ಥೆ ಕುಸಿದು ಬಿಟ್ಟಿದೆ. ಏನ್ ಹೇಳ್ತಾರೆ?
ಇತ್ತೀಚೆಗೆ ರಾಹುಲ್ ಗಾಂಧಿ ಒಂದು ಮಾತು ಹೇಳಿದರು, ನಾನು ಪ್ರತಿ ವರ್ಷ 72,000 ರೂಪಾಯಿನ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದರು. ಪ್ರತಿ ವರ್ಷ ಬಡ ಫ್ಯಾಮಿಲಿಗಳಿಗೆ 5 ಕೋಟಿ ಕುಟುಂಬಗಳಿಗೆ 72,000 ರೂಪಾಯಿ ಅಂದರೆ 3,60,000 ಕೋಟಿ ರೂಪಾಯಿ ಆಯಿತು. 3,60,000 ಕೋಟಿ ರೂಪಾಯಿನ ಕೊಡಬೇಕು ಅಂದರೆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೇಳಿದರೆ ಚಿದಂಬರಂ ಹೇಳಿದರು, ಈಗ ಭಾರತದ GDP improve ಆಗಿದೆ, ಈಗ ಭಾರತದ ಏನು ಟ್ಯಾಕ್ಸ್ ಬೇಸ್ ಇನ್ಕ್ರೀಸ್ ಆಗಿದೆ, ಹೀಗಾಗಿ ನಮ್ಗೆ ಹಣ ಕೊಡೋದು ಕಷ್ಟ ಆಗಲಿಕ್ಕಿಲ್ಲ ಅಂತ. ಭಾರತದ GDP improve ಆಗಿದೆ ಅಂದರೆ ಏನು, 5 ವರ್ಷಗಳಲ್ಲಿ ನರೇಂದ್ರ ಮೋದಿ ತುಂಬ ಕೆಲಸ ಮಾಡಿದ್ದಾರೆ ಅಂತ ಇವ್ರು ಹೇಳಿದರು. ಈ ಡಿಮಾನಿಟೈಸೇಷನ್ ಆದಮೇಲೆ GDP ಕುಸಿದು ಹೋಗುತ್ತೆ ಅಂತ, ಆದರೆ ಕುಸಿಲೇ ಇಲ್ಲ ಯಾವ ಹಂತಕ್ಕೂ. ಒಂದು ಕ್ವಾರ್ಟರ್ ಮಾತ್ರ ಡೌನ್ ಆಗಿತ್ತು ಬಿಟ್ಟರೆ ಅದಾದ ನಂತರ GDP ಯಾವತ್ತೂ ಕುಸಿಯುವಂಥ ಹಂತಕ್ಕೆ ಬರಲಿಲ್ಲ. ಇದು ನರೇಂದ್ರ ಮೋದಿ ಅವರ ಸಾಧನೆ. ಟ್ಯಾಕ್ಸ್ ಬೇಸ್ ಇನ್ಕ್ರೀಸ್ ಆಗಿದೆ ಅಂತಂದ್ರೆ ಏನು, GST ತರೋದ್ರಿಂದ ಪೂರ್ತಿ ಭಾರತ ಹಾಳಾಗಿ ಹೋಗುತ್ತೆ ಅಂತ ಏನು ಕಾಂಗ್ರೆಸ್ ಹೇಳಿತ್ತೋ ಅವರೇ ಇವತ್ತು ಹೇಳ್ತಿದ್ದಾರೆ ಟ್ಯಾಕ್ಸ್ ಬೇಸ್ ಇನ್ಕ್ರೀಸ್ ಆಗಿದೆ, ಹೀಗಾಗಿ ನಾವು ಹಣವನ್ನು ಹಂಚಲಿಕ್ಕೆ ನಮ್ಮ ಹತ್ರ ದುಡ್ಡಿದೆ ಅಂತಂದ್ರೆ ನರೇಂದ್ರ ಮೋದಿ ಎಕಾನಮಿಯನ್ನು ಸ್ಟ್ರಾಂಗ್ ಮಾಡಿದ್ದಾರೆ ಅನ್ನೋದನ್ನ ಕಾಂಗ್ರೆಸ್ ಅಕ್ಸೆಪ್ಟ್ ಮಾಡುತ್ತಲ್ಲ. ಕಾಂಗ್ರೆಸ್ಸೇ ಅಕ್ಸೆಪ್ಟ್ ಮಾಡಿದಾಗ I think we should have no problem ಅಂತ.
ಓಕೆ, BJP ಅಂತ ಹೇಳುವಾಗ ಹಿಂದುತ್ವದ ಅಲೆ ಮೇಲೆ ಬಂದಿತ್ತು, ಆದ್ರೆ ಈಗ ರಾಷ್ಟ್ರೀಯತೆ ನಾನು ಕೇಳುವಂಥದ್ದು ಎಲ್ಲೋ ಒಂದ್ ಕಡೆ ಬೀಫ್ ಬ್ಯಾನ್ ಆಗಬೇಕು ಅನ್ನುವಂಥ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಆದ್ರೆ ಬೀಫ್ ರಫ್ತು ಇನ್ನೂ ಜಾಸ್ತಿ ಆಗಿದೆ ಮೋದಿ ಅವರ ಆಡಳಿತದಲ್ಲಿ. ಏನ್ ಸಂದೇಶ ಕೊಡುತ್ತೆ ಜನರಿಗೆ?
ಬೀಫ್ ರಫ್ತು ಜಾಸ್ತಿ ಆಗಿದೆ ಅನ್ನೋದು ಒಂದು ಸುಳ್ಳು ಸುದ್ದಿ, ಅದು ಜಾಸ್ತಿ ಏನಾಗಲಿಲ್ಲ. ಮತ್ತು ಇವ್ರು ಹೇಳ್ತಿದ್ರಲ್ಲ ಯಾರೋ ಜೈನರು ಬೀಫ್ ರಫ್ತು ಮಾಡ್ತಿದ್ದಾರೆ, ಇವರುಗಳೇ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ, ಹಾಗೇನಿಲ್ಲ. ಆದರೆ ಬೀಫ್ ಬ್ಯಾನಿನ ಕುರಿತಂತೆ ಯಾವ ಸ್ಪಷ್ಟ ನಿರ್ಣಯವನ್ನು ಕೈಗೊಳ್ಳಬೇಕಿತ್ತು ಅದನ್ನು ತುಂಬ ಸ್ಪಷ್ಟವಾಗಿ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. It takes time. ಬಹುಶಃ ಈ ಬಾರಿಯ ಮ್ಯಾಂಡೇಟು ಅವರಿಗೆ ಪರ್ಫೆಕ್ಟಾಗಿ ಸಿಕ್ಕಿದ್ರೆ ಹಂತ ಹಂತವಾಗಿ ಅದನ್ನೆಲ್ಲ ಮಾಡ್ಬೋದು ಅಂತ ನನಗೂ ಅನ್ಸುತ್ತೆ.
ಓಕೆ, ಚಕ್ರವರ್ತಿ ಅವರು ಮೋದಿ ಪ್ರಚಾರಕರು ಅಥವಾ ಬಿಜೆಪಿ ಪ್ರಚಾರಕರು?
ಡೆಫಿನೆಟ್ಲಿ BJP ಪ್ರಚಾರಕನಲ್ಲ, ನಾನು ರಾಷ್ಟ್ರದ ಪ್ರಚಾರಕ, ಮೋದಿಯು ಪ್ರಚಾರಕನೂ ಅಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮೋದಿ ಮೇಲೆ ನನಗೆ ಯಾಕೆ ಅಪಾರವಾದ ಪ್ರೀತಿ ಇದೆ ಅಂತಂದರೆ, ನಾನು ಯಾವ ದೇಶವನ್ನು ಪ್ರೀತಿಸ್ತೀನೋ ಮೋದಿ ಆ ದೇಶವನ್ನು ವಿಶ್ವಗುರು ಮಾಡಬೇಕು ಎನ್ನುವಂಥ ಕಲ್ಪನೆಯಿಂದ ತಮ್ಮ ಇಡೀ ಜೀವನವನ್ನು ಕೊಟ್ಟಿರೋದ್ರಿಂದ ನಾನು ಮೋದಿಯವ್ರ ಜೊತೆಗೆ ಡೆಫಿನೆಟ್ಲಿ ಅವ್ರ ಜೊತೆಗೆ ನಿಂತಿದ್ದೀನಿ. ನಾಳೆ ಮೋದಿ ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ಅನ್ನಿಸಿದಾಗ ನಾನು ಡೆಫಿನೆಟ್ಲಿ ಅವರ ಪ್ರಚಾರ ಮಾಡುವಂಥ ಅಗತ್ಯ ಇಲ್ಲ. ಆದರೆ ಕೊನೆಯವರೆಗೂ ಕೂಡ ರಾಷ್ಟ್ರದ ಪ್ರಚಾರದಿಂದ ಹಿಂದೆ ಸರಿದೇ ಇರೋದ್ರಿಂದ ನಾನು ಭಾರತದ ಪ್ರಚಾರಕ. ಅದಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರುವಂಥ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲಿ ಅಂತ ಬಯಸಿ ಅವ್ರ ಜೊತೆ ನಿಂತಿದ್ದೇನೆ ಅಷ್ಟೆ.
ಓಕೆ, ಒಂದು ವೇಳೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆದ್ರೆ ಹೇಗಿರುತ್ತೆ Chakravarty Sulibele ಅವರ ತಲೆಯಲ್ಲಿ, ಯಾವ ರೀತಿ ಇರುತ್ತೆ ನಮ್ಮ ದೇಶ?
ಮತ್ತೆ ನಮ್ಮ ಫೈಟ್ ನಡೀತಾನೆ ಇರುತ್ತೆ. ರಾಹುಲ್ ಗಾಂಧಿ ಅವರು ಮಾಡಿರುವಂಥ ತಪ್ಪುಗಳನ್ನು ಜನಕ್ಕೆ ತೋರಿಸುವಂಥ ಈ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಎರಡನೇದು, ರಾಹುಲ್ ಗಾಂಧಿಯನ್ನ ಪ್ರಧಾನಿ ಅಂತ ನಾನು ಯೋಚಿಸೋದಲ್ಲ, ಈ ದೇಶದ 128 ಕೋಟಿ ಜನರಲ್ಲ, ನಂಗೆ ಗೊತ್ತಿಲ್ಲ ಎಷ್ಟು ಜನ ಪ್ರಧಾನಿ ಪಟ್ಟಕ್ಕೆ ರಾಹುಲ್ ಗಾಂಧಿ ಸೂಕ್ತ ಅಂತ ಭಾವಿಸ್ತಾರೆ ಅನ್ನೋದು ನಂಗೆ ಆಶ್ಚರ್ಯಕರವಾದ ಸಂಗತಿ. ಈವನ್ ನೀವು ಪರ್ಸ್ನಲಿ ಕಾಂಗ್ರೆಸ್ಸಿಗರನ್ನು ಕೇಳಿದ್ರೂ ಕೂಡ ಅವ್ರು ಹೇಳ್ತಾರೆ ರಾಹುಲ್ ಗಾಂಧಿ ಈ ಪಟ್ಟಕ್ಕೆ ಸೂಕ್ತರಲ್ಲ ಅಂತ. ಅದರಲ್ಲೂ ನರೇಂದ್ರ ಮೋದಿ ಥರದವರನ್ನ ನೋಡಿದ ನಂತರ ನಾವು ರಾಹುಲ್ ಗಾಂಧಿ ಥರದವರನ್ನ ಊಹಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಇದು ಪಾಯಿಂಟ್ 1. ನಮ್ಗೆ ಯಾವಾಗ ಅಂದ್ರೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆದ ನಂತರ ಆ ಜಾಗಕ್ಕೆ ಪ್ರತಿಭಾ ಪಾಟೀಲರನ್ನ ತಂದ್ಬಿಟ್ರಲ್ಲ, ಒಂಥರ ರಾಷ್ಟ್ರಪತಿ ಒಬ್ರು ಇದ್ದಾರೆ ಅನ್ನೋದೇ ಮರ್ತು ಹೋಗುವಂತ ಹಂತಕ್ಕೆ ಬಂದ್ಬಿಡ್ತಲ್ಲ. ನನ್ಗನ್ಸುತ್ತೆ ಭಾರತ ಕೂಡ ಹಂಗಾಗ್ಬಿಡುತ್ತೆ. ರಾಷ್ಟ್ರಪತಿಯವರು ಇಲ್ಲ ಅಂತಂದ್ರು ಅಥವಾ ಅಲ್ಲಿ ಯಾರು ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆದ್ರೂ ತುಂಬಾ ನಷ್ಟ ಇಲ್ಲ. ಆದರೆ ಪ್ರಧಾನಮಂತ್ರಿ ಆಗಿರುವಂಥವ್ರು ಡಿಸಿಸಿವ್ ಆಗಲಿಲ್ಲ ಅಂತಂದ್ರೆ, ತಾವು ತೆಗೆದುಕೊಳ್ಳುವ ನಿರ್ಣಯವನ್ನ ಸ್ಪಷ್ಟವಾಗಿ ಜಾರಿಗೆ ತರಬಲ್ಲಂತ ಸಾಮರ್ಥ್ಯ ಇಲ್ಲ ಅಂತಂದ್ರೆ it's going to be dangerous, definitely dangerous ಆಗಿರುತ್ತೆ.
ಎಷ್ಟು ದಿನ ಬಿಜೆಪಿ ಅನ್ನುವಂಥದ್ದು ಮೋದಿ ಮೋದಿ ಅನ್ನುವಂಥ ಹೆಸರಲ್ಲಿ ಉಸಿರಾಡುತ್ತೆ? ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿಯ ಜನರು, ಎಂಪಿಗಳು, ಇಲ್ಲಿ ಅಂತಲ್ಲ ನಮ್ಮ ಕರ್ನಾಟಕದಲ್ಲಿ ಎಂಪಿಗಳು ಕೆಲಸ ಮಾಡಿಲ್ಲ, ಮೋದಿ ಮುಖ ನೋಡಿ ಓಟ್ ಕೊಡಿ, ಮೋದಿ ಎಲ್ಲೋ ಕೆಲಸ ಮಾಡ್ತಾರೆ, ಆದ್ರೆ ಎಂಪಿಗಳ ರಿಪೋರ್ಟ್ ಕಾರ್ಡ್ ಯಾಕೆ ಮಾಡಲಿಲ್ಲ? ರಿಪೋರ್ಟ್ ಕಾರ್ಡ್ ಮಾಡುವಂಥದ್ದಿದ್ರೆ ಪ್ರಶ್ನೆ ಕೇಳ್ಬೋದಿತ್ತು, ಏನ್ ಮಾಡಿದಿರಾ ಏನ್ ಮಾಡಿಲ್ಲ ಅಂತ. ಮಾಡಿಲ್ಲ, ಗೊತ್ತಾಗ್ತಾ ಇಲ್ಲ, ಮೋದಿಗೆ ಗೊತ್ತಾಗುತ್ತೆ ಇಲ್ಲಿಯ ಸಮಸ್ಯೆ.
ಒಂದು ಲೋಕಸಭಾ ಚುನಾವಣೆ ಯಾವಾಗಲೂ ರಾಷ್ಟ್ರದ ಚುನಾವಣೆಯೇ. ವಿಧಾನಸಭಾ ಚುನಾವಣೆ ಅಂದಾಗ ಅದು ರಾಜ್ಯದ ಚುನಾವಣೆ ಮತ್ತು ನಮ್ಮ ಲೋಕಲ್ ಸಮಸ್ಯೆಗಳೊಂದಿಗಿನ ಚುನಾವಣೆ ಅಂತ. ಹೀಗಾಗಿ ಈ ಒಬ್ಬ MP ಕೆಲಸ ಮಾಡುವಾಗ ಆತ ರಾಷ್ಟ್ರದ ಸಮಸ್ಯೆಗಳನ್ನು ಕಣ್ಮುಂದೆ ಇಟ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಮತ್ತು ನರೇಂದ್ರ ಮೋದಿ ಪ್ರಧಾನಿಯಾಗಿರುವಾಗ ಪ್ರತಿಯೊಬ್ಬ MPಗಳಿಗೂ ಸಿಗಬೇಕಾಗಿರುವಂಥ ಸೌಲಭ್ಯಗಳು ಸಿಕ್ಕಿವೆ. ಅವರು ಏನು ಗ್ರಾಮಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ನರೇಂದ್ರ ಮೋದಿ ಕೊಟ್ಟ ಚಾಲೆಂಜನ್ನು ಬಹುತೇಕ MPಗಳು ಸ್ವೀಕಾರ ಮಾಡಿದ್ದಾರೆ, ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅನೇಕ ಬಾರಿ ಏನಾಗುತ್ತೆ ಅಂತಂದ್ರೆ ತಾವು ಮಾಡಿರುವ ಕೆಲಸವನ್ನ ಸಮರ್ಥವಾಗಿ ಪ್ರೆಸೆಂಟ್ ಮಾಡ್ಕೊಳ್ಳಿಕ್ಕೂ ಅನೇಕ ಬಾರಿ ಕೆಲವು MPಗಳು ಸೋತು ಹೋಗ್ಬೋದು ಅಂತ ನನ್ಗನ್ಸುತ್ತೆ. ಬಟ್ ಸ್ಟಿಲ್ ನನ್ನ ಒಂದೇ ಒಂದು ಕಲ್ಪನೆ ಅಥವಾ ಉದ್ದೇಶ ಏನು ಅಂತಂದ್ರೆ, ಇದೇ MPಗಳನ್ನ ಹಿಡ್ಕೊಂಡೇ ನರೇಂದ್ರ ಮೋದಿ ರಾಷ್ಟ್ರದ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ನನಗನ್ಸುತ್ತೆ ಈ ಸಮಸ್ಯೆಗಳನ್ನ ನಾವು ಬದಿಗಿಟ್ಟು ನಾವು ರಾಷ್ಟ್ರದ ಚಿಂತನೆಯತ್ತ ಮುಖ ಮಾಡಿ ನಿಲ್ಬೇಕು ಅಂತ ಡೆಫಿನೆಟ್ಲಿ ನನಗನ್ಸುತ್ತೆ ಈ ಸಂದರ್ಭ.
ಒನ್ಸ್ ಅಗೇನ್ ರಾಷ್ಟ್ರದ ಕಡೆ ಮುಖ ಮಾಡಿ ನೋಡಬೇಕು ಅನ್ನುವಂಥ ಮಾತು. ಆದ್ರೆ ಕರಾವಳಿಯಲ್ಲಿ ತಾವಿದ್ದೀರಾ, ಅದಕ್ಕೋಸ್ಕರ ಪ್ರಶ್ನೆ ಕೇಳ್ತಾ ಇದ್ದೇನೆ. ಉಡುಪಿ ಕ್ಷೇತ್ರ ಆಗಿರ್ಬೋದು, ಮಂಗಳೂರು ಕ್ಷೇತ್ರ ಆಗಿರ್ಬೋದು, ದಕ್ಷಿಣ ಕನ್ನಡ, ಎಲ್ಲೋ ಒಂದ್ ಕಡೆ ಎಂಪಿಗಳ ಮೇಲೆ ಅಸಮಾಧಾನ ಇದೆ, ಅಲ್ಲೂ ಕೂಡ ಗೋ ಬ್ಯಾಕ್ ಇದೆ, ಇಲ್ಲೂ ಕೂಡ ಹಟಾವ್ ಅನ್ನುವಂಥ ಅಭಿಯಾನ ಇದೆ. ಏನ್ ಹೇಳ್ತೀರಲ್ಲ, ಜನರಿಗೆ ಇಷ್ಟ ಇಲ್ಲ, ಎಲ್ಲೋ ಒಂದ್ ಕಡೆ ಮೋದಿ ಅನ್ನುವಂಥದ್ದು ನೋಡ್ಲೇಬೇಕು. ಏನ್ ಹೇಳ್ತೀರಾ ಅಂದ್ರೆ ಕಷಾಯ ಕುಡಿಬೇಕು, ಆದ್ರೆ ಇಷ್ಟ ಇಲ್ಲ, ಕುಡಿಲೇಬೇಕು ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ, ಏನ್ ಹೇಳ್ತೀರಾ?
ನೀವು ಕಷಾಯನೇ ಹೇಳೋದಾದ್ರೆ ಕಷಾಯ ಇಷ್ಟ ಇಲ್ಲ ಹೌದು, ಆದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ. ಹೀಗಾಗಿ ಕಷಾಯದ ಎನಾಲಜಿ ಕೊಡೋದಾದ್ರೆ ಡೆಫಿನೆಟ್ಲಿ ಕಷಾಯ ಕುಡಿಬೇಕು ಅಂತ. ಯಾವಾಗಲೂ ಒಬ್ಬ MPಯ ವಿರುದ್ಧ ಒಂದು ಆಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ. ಹೀಗಾಗಿ ಕಾಂಗ್ರೆಸ್ ಮತ್ತು ದಳ ಇಬ್ಬರು ಜೊತೆಯಾದಾಗ ಅವರಿಗೆ ತುಂಬ ಸ್ಪಷ್ಟವಾಗಿದ್ದ ಕಲ್ಪನೆ ಏನು ಅಂತಂದ್ರೆ 17 ಸೀಟುಗಳು BJPಗಿವೆ, 17 ಕಡೆ ಆಂಟಿ ಇನ್ಕಂಬೆನ್ಸಿ ಇರುತ್ತೆ ಅಂತ. ಅದು ಯಾರೇ MLA ಆಗಿರಲಿ, ಯಾರೇ MP ಆಗಿರಲಿ, 5 ವರ್ಷದಲ್ಲಿ ಜನರ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಬಿಟ್ಟಿರ್ತಾರೆ ಅಂತ ಏನೂ ಇಲ್ಲ. ಹೀಗಾಗಿ ಆಂಟಿ ಇನ್ಕಂಬೆನ್ಸಿ ಸಹಜವಾಗಿಯೇ ಇರುತ್ತೆ. ಹೀಗಾಗಿ ಅವರು ಒಟ್ಟಾಗಿದ್ರು. ಆದರೆ ಈ ಆಂಟಿ ಇನ್ಕಂಬೆನ್ಸಿಯನ್ನು ಮೀರಿ ಇವತ್ತು ಭಾಜಪ ಏನು ನಿಂತ್ಕೊಂಡಿದೆ, I think definitely ಅದು ಹೆಲ್ಪ್ ಮಾಡ್ಲಿಕ್ಕೆ ಹೊರಟಿದೆ. ಮತ್ತು ಆಂಟಿ ಇನ್ಕಂಬೆನ್ಸಿ ಏನು ಆರಂಭದ ದಿನಗಳಲ್ಲಿ ಏನಿರುತ್ತೋ ಅದು ಕಾಲಕ್ರಮದಲ್ಲಿ ಡೌನ್ ಆಗ್ತಾ ಬರುತ್ತೆ. MPಗಳು ಪ್ರತಿ ಬಾರಿ ಅವರ ಹತ್ರಕ್ಕೆ ಹೋದಾಗ ಅವ್ರಿಗೆ ಗೊತ್ತಾಗುತ್ತೆ ಈ ಹತ್ರ ಬಂದಿರೋದ್ರಿಂದ ಸಮಸ್ಯೆಗಳು ಬಹಳ ನಿವಾರಣೆ ಆಗ್ಬಿಡ್ತವೆ. ಅನೇಕ ಬಾರಿ ಸಮಸ್ಯೆಗಳು ಯಾಕೆ ಬರ್ತವೆ ಅಂತಂದ್ರೆ MPಗಳು ಹೋಗದೇ ಇರೋದ್ರಿಂದಲೇ ಸಮಸ್ಯೆ ಬಂದ್ಬಿಟ್ಟಿರುತ್ತೆ. ಹೋದಾಗ ಅವ್ರಿಗೆ ಅರ್ಥ ಆಗುತ್ತೆ ಎಷ್ಟೊಂದು ಕೆಲಸ ಈ ದಿಕ್ಕಲ್ಲಿ ನಡೆದಿದೆ, ಎಷ್ಟೊಂದು ಕೆಲಸಗಳಾಗ್ತಾ ಇವೆ ಅಂತ. ಇವನ್ ಉಡುಪಿನಲ್ಲೂ ಕೂಡ ಆಂಟಿ ಇನ್ಕಂಬೆನ್ಸಿ ಏನ್ ಜೋರಾಗಿತ್ತೋ ಈಗ ಅದು ಅದರ ಕಾಲು ಭಾಗದಷ್ಟು ಇಲ್ಲ, ಈಗ ತುಂಬ ನ್ಯೂಟ್ರಲ್ ಆಗುವಂಥ ಹಂತಕ್ಕೆ ಬಂದಿದೆ. ಏನು ಹಟಾವೋ ಅನ್ನುವಂಥ ಕಲ್ಪನೆ ಮಂಗಳೂರಿನಲ್ಲಿ ನಡೀತಿತ್ತು, ಅದು ಕೂಡ ಈಗ ನ್ಯೂಟ್ರಲೈಸ್ ಆಗಿದೆ. ಮತ್ತು ಈಗ ಜನಸಾಮಾನ್ಯರೆಲ್ಲ ಸಹಜವಾಗಿಯೇ ನರೇಂದ್ರ ಮೋದಿಯನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಆರಂಭದ ದಿನಗಳಲ್ಲಿರುವಂಥ ಆಕ್ರೋಶವೇ ಅದು ಪರ್ಮನೆಂಟ್ ಆಕ್ರೋಶ ಅಲ್ಲ ಅಂತ ನನ್ನ ಭಾವನೆ.
ಓಕೆ, ಗೋ ಬ್ಯಾಕ್ ಅನ್ನುವಂತಹ ಹಟೋ ಅನ್ನುವಂತಹ ಒಂದು ಅಭಿಯಾನ ಏನ್ ಹೇಳುತ್ತೆ? ಇಷ್ಟು ದಿನ ಒಂದು ಬಿಜೆಪಿ ಅಂತ ಹೇಳುವಾಗ ಶಿಸ್ತಿನ ಪಕ್ಷ ಅನ್ನುವಂತಹ ಮಾತಿತ್ತು. ಆದ್ರೆ ಆ ಪಕ್ಷದಲ್ಲೇ ಅಭ್ಯರ್ಥಿಗಳು ಜಾಸ್ತಿ ಆಗಿದ್ದಾರೆ, ಆಕಾಂಕ್ಷಿಗಳು ಜಾಸ್ತಿ ಆಗಿದ್ದಾರೆ. ಆದ್ರೆ ಕಾಂಗ್ರೆಸ್ ಅನ್ನುವಂತಹ, ಜೆಡಿಎಸ್ ಅನ್ನುವಂತಹ ಪಕ್ಷದಲ್ಲಿ ಅಂತಹ ಅಭ್ಯರ್ಥಿಗಳು ಕೂಲ್ ಆಗಿದ್ದಾರೆ. ಶಿಸ್ತಿನ ಪಕ್ಷ ಅನ್ನುವಂತಹ ಬಿಜೆಪಿ ಪಕ್ಷ ಯಾಕೆ ಎಡವಟ್ಟು ಮಾಡ್ಕೊಳ್ತಾ ಇದೆ?
ನಾನು ತುಂಬ ನೇರವಾಗಿ ಹೇಳಬೇಕು ಅಂದರೆ, ಯಾರಿಗೆ ಗೆಲ್ಲುವ ವಿಶ್ವಾಸ ಇರುತ್ತೋ ಅಲ್ಲೇ ಗಲಾಟೆ ಆಗೋದು ಅಂತ. ಹೀಗಾಗಿ ಇಲ್ಲೆಲ್ಲ ಇಷ್ಟು ಮತ್ತು ಒಂದು ಗೆಲ್ಲುವ ವಿಶ್ವಾಸ ಇರೋದ್ರಿಂದ ತುಂಬ ಜನ ಆಕಾಂಕ್ಷಿಗಳಿದ್ದಾರೆ, ಹೇಗಾದರೂ ಗೆಲ್ತೀವಿ ನಾವು ಅಂತ. ಎರಡನೇದು, ಕಾಂಗ್ರೆಸ್ಸು ಮತ್ತು ದಳಕ್ಕೆ ಸೋಲ್ತೀವಿ ಅಂತ ಮನಸ್ಸಿಗೆ ಬಂದ್ಬಿಟ್ಟಿದೆ. ಇನ್ಯಾವ ಫೈಟ್ ಮಾಡಿದರೂ ಕೂಡ ನರೇಂದ್ರ ಮೋದಿ ಎದುರಿಗೆ ಏನೂ ನಡೆಯಲ್ಲ ಅಂತ ಸ್ವತಃ ದೇವೇಗೌಡರೇ ಹೇಳಿದರು. ಇಬ್ಬರು ಸೇರ್ಕೊಂಡು 10 ಸೀಟ್ ಗೆಲ್ಲಿಲ್ಲ ಅಂತಂದರೆ ಇದು ಅವಮಾನ ಅಂತ ನರೇಂದ್ರ ಮೋದಿಯವರ ಎದುರಿಗೆ ಈ ಥರದ ಸರೆಂಡರೆನ್ಸ್ ಏನು ದೇವೇಗೌಡರು ಕೊಟ್ಟಿದ್ದಾರೆ, ಅದೇ ಸ್ಪಷ್ಟವಾದ ಉದಾಹರಣೆ. ಮತ್ತು BJP ಒಳಗೆ ಈ ಒಂದು ವಾತಾವರಣ ಇದೆಯಲ್ಲ, ಸಾಮಾನ್ಯ ಕಾರ್ಯಕರ್ತನೂ ಕೂಡ ನನಗೊಂದು ಸೀಟ್ ಬೇಕು ಅಂತ ಫೈಟ್ ಮಾಡ್ಬೋದಾಗಿರುವಂಥ ವಾತಾವರಣ ಇಲ್ಲಿದೆ ಅಂತ. ಅಲ್ಲಿ ಹಂಗಿಲ್ಲ. ಅಲ್ಲಿ ಒಬ್ಬನ ಮಗ, ಅವನ ಮೊಮ್ಮಗ, ಅವನ ಮರಿಮಗ ಇವರುಗಳೇ ಬರಬೇಕು ಎನ್ನುವಂಥದ್ದೇನು ಒಂದು ಲಿಸ್ಟ್ ಇದೆ, ಆ ಲಿಸ್ಟನ್ನು ದಾಟಿ ಮುಂದೆ ಯಾರು ಹೋಗ್ಲಿಕ್ಕಾಗಲ್ಲ. BJPಲಿ ಈ ಥರದೊಂದು ಪ್ರಜಾಪ್ರಭುತ್ವ ಇದೆ. ಅಪ್ರಿಸಿಯೇಟ್ ದೆಮ್. ದೋ ನಾನು BJPಗೆ ಸೇರಿದವನು ಅಲ್ಲದೆ ಹೋದ್ರು ನಾನು ಅವ್ರನ್ನ ಅಪ್ರಿಸಿಯೇಟ್ ಮಾಡ್ತೀನಿ, ಈ ಥರದೊಂದು ಪ್ರಜಾಪ್ರಭುತ್ವ ವಾತಾವರಣವನ್ನು ಮೇಂಟೈನ್ ಮಾಡಿದ್ದೀರಿ ಅಂತ. ಈ ದೃಷ್ಟಿಯಿಂದ ಕೆಲವೊಂದ್ಸಲ ಆ ಥರದ ಶಿಸ್ತು ಕಳೆದು ಹೋದಾಗ ನಾವು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಯಾಕೆಂದ್ರೆ ಶಿಸ್ತು ಕಳೆದು ಹೋಗೋದ್ರಲ್ಲೂ ಕೂಡ ಒಂದು ಪ್ರಜಾಪ್ರಭುತ್ವದ ಕಲ್ಪನೆ ಇದೆ.
ಓಕೆ, ನರೇಂದ್ರ ಮೋದಿ ಯಾಕೆ ಬೇಕು ಕೊನೆಯದಾಗಿ?
ರಾಷ್ಟ್ರದ ಔನ್ನತ್ಯಕ್ಕೋಸ್ಕರ. ಇವತ್ತೇನು ಜಾಗತಿಕ ಮಟ್ಟದಲ್ಲಿ ಭಾರತ ಗೌರವವನ್ನು ಗಳಿಸ್ಕೊಂಡಿದೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಬೇಕು. ಇವತ್ತು ಅಕ್ಕಪಕ್ಕದ ರಾಷ್ಟ್ರಗಳೊಂದಿಗೆ ಭಾರತ ತನ್ನ ಸಾರ್ವಭೌಮತೆಯನ್ನು ಹೇಗೆ ಕಾಪಾಡಿಕೊಂಡಿದೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಬೇಕು. ಇವತ್ತು ಭಾರತದ ಎಕಾನಮಿ ಏನು ಬಲಾಢ್ಯಗೊಂಡಿದೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಬೇಕು. ಇವತ್ತು ಭಾರತದ ನೂಕ್ಸ್ ಅಂಡ್ ಕಾರ್ನರ್ಸ್ಗಳಲ್ಲಿ ಇವರೆಲ್ಲ ಗರೀಬಿ ಹಟಾವೋ ಅಂತ ಹೇಳಬೇಕಾದಾಗ ನಿಜವಾದ ಬಡವರ ಕುರಿತಂತೆ ಮಾತಾಡ್ತಾ ಇರುವಂಥ ನರೇಂದ್ರ ಮೋದಿ ಇದ್ದಾರಲ್ಲ, ನಮ್ಗೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಬೇಕು. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಈ ದೇಶದ ಸಾಮಾನ್ಯ ಮನುಷ್ಯನಿಗೂ ಕೂಡ ನಾನು ಭಾರತೀಯ ಎನ್ನುವಂಥ ಆತ್ಮವಿಶ್ವಾಸ ಬಲವಾಗಲಿಕ್ಕೆ ನರೇಂದ್ರ ಮೋದಿ ಬೇಕೇ ಬೇಕು ಅಂತ ನನಗನ್ಸುತ್ತೆ.
ಓಕೆ, ತೇಜಸ್ವಿ ಸೂರ್ಯ ಅವರು ಬಂದ್ರು, ಪ್ರತಾಪ್ ಸಿಂಹ ಅವರು ಬಂದ್ರು, ಚಕ್ರವರ್ತಿ ಅವರು ಯಾವಾಗ ಬರ್ತಾರೆ ರಾಜಕೀಯಕ್ಕೆ?
ನನಗೆ ರಾಜಕೀಯ ಜೀವನವೂ ಅಲ್ಲ, ನನ್ನ ಆಸಕ್ತಿಯ ಕ್ಷೇತ್ರವೂ ಅಲ್ಲ.
ತುಂಬಾನೇ ಆಸಕ್ತಿ ಇದೆ ತಮ್ಗೆ ಅಂತ ಹೇಳಿ ಅಲ್ವಾ? ಎಲ್ಲಾ ಕಡೆಯಲ್ಲಿ ಪ್ರಚಾರ ಮಾಡ್ತೀರಾ, ಮೋದಿ ಅನ್ನುವಂಥದ್ದು ಬೇಕು, ಬಿಜೆಪಿಗೆ ಓಟ್ ಹಾಕಿ. Yes,
That is clear. ನಾನು ಒಂದೇ ಕಡೆ ಕ್ಷೇತ್ರದಲ್ಲಿ ನಿಂತಿದ್ದರೆ ನಂಗೆ ಆಸಕ್ತಿ ಇತ್ತು ಅಂತ ಅನ್ಕೊಳ್ಬೋದು. ನಾನು ಇಡೀ ರಾಜ್ಯದಾದ್ಯಂತ ತಿರುಗಾಡ್ತೀನಿ ಮತ್ತು ಎಲ್ಲಿ ಪ್ರಾಬ್ಲಮ್ ಅಂತ ಅನ್ಸುತ್ತೋ ರಾಷ್ಟ್ರದ ಒಳಿತಿಗೋಸ್ಕರ ಎಲ್ಲ ಧಾವಿಸೋದ್ರಿಂದ ನನಗೆ ರಾಷ್ಟ್ರ ಮುಖ್ಯವಾದ ಪ್ರಶ್ನೆಯೇ ಹೊರತು ನನ್ನ ರಾಜಕೀಯ, ನಾನೆಲ್ಲೋ MLA ಆಗಬೇಕು, ನಾನೆಲ್ಲೋ MP ಆಗಬೇಕು, ಇದು ಖಂಡಿತವಾಗಿಯೂ ನನ್ನ ಕನಸು ಮನಸ್ಸಿನಲ್ಲೂ ಇಲ್ಲದೆ ಇರೋದ್ರಿಂದ I am very clear. ನನಗೆ ಉದ್ದೇಶ ಇರೋದು ನನ್ನ ರಾಷ್ಟ್ರ.
ರಾಷ್ಟ್ರವನ್ನ ನರೇಂದ್ರ ಮೋದಿಯವರ ಕೈಯಲ್ಲಿ ಇನ್ನೊಂದು 5 ವರ್ಷಗಳ ಕಾಲ ಇಡ್ತೀವಿ ಅಂತಾದ್ರೆ ಅದು ಸೇಫರ್ ಹ್ಯಾಂಡ್ಸಲ್ಲಿ ಇರುತ್ತೆ ಅಂತ ನಾನು ತುಂಬ ಭರವಸೆ ಇಟ್ಕೊಳ್ಬೋದಾಗಿರೋದ್ರಿಂದ ನನಗೆ ನಾನು MP ಆಗೋದಕ್ಕಿಂತ ನರೇಂದ್ರ ಮೋದಿಯವರ ಕೈಯಲ್ಲಿ ರಾಷ್ಟ್ರ ಇಡಬೇಕು ಅನ್ನೋದು ತುಂಬ ಸ್ಪಷ್ಟವಾದ ಆಲೋಚನೆ ಇದೆ. ಹೀಗಾಗಿ ನನ್ನ ರಾಜಕೀಯ ನನ್ನ ರಾಷ್ಟ್ರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಸಂಬಂಧಿಸಿದ್ದಾಗಿದ್ದರಿಂದ I am very clear.
Okay, ರಾಷ್ಟ್ರೀಯತೆ ಬಗ್ಗೆ ತಾವು ಮಾತನಾಡ್ತೀರಾ, ಸೊ ಅದಕ್ಕೋಸ್ಕರ ಅನ್ನೋ ಒಂದು ಗೊಂದಲ ಇದೆ, ಅದಕ್ಕೋಸ್ಕರ ನಾನು ಕ್ಲಿಯರ್ ಮಾಡಬೇಕಾಗುತ್ತೆ. ಬಿಜೆಪಿ ಅನ್ನುವಂತಹ ಪಕ್ಷ ಕೋಮುವಾದಿ ಪಕ್ಷ ಅನ್ನುವಂತಹ ಮಾತುಗಳು ವಿಪಕ್ಷಗಳು ಹೇಳುತ್ತೆ, ಏನ್ ಹೇಳ್ತೀರಾ?
ಅದೇ ವಿಪಕ್ಷಗಳು ಕೋಮುವಾದಿತನವನ್ನು ಹೇಗೆ ತೋರಿಸ್ತವೆ ನಿಮ್ಗೆ ಗೊತ್ತಿದೆ. ಮಾಯಾವತಿ ಅವರು ಇತ್ತೀಚೆಗೆ ಹೇಳಿದ್ರು, ಯಾವ ಕಾರಣಕ್ಕೂ ಮುಸಲ್ಮಾನರು ಬಿಜೆಪಿಗೆ ವೋಟ್ ಮಾಡಬಾರ್ದು, ಕಾಂಗ್ರೆಸ್ಸಿಗೂ ವೋಟ್ ಮಾಡಬಾರ್ದು, ಯಾಕೆಂದರೆ ವೋಟ್ ಸ್ಪ್ಲಿಟ್ ಆಗುತ್ತೆ, ಬಿ ಕೇರ್ಫುಲ್ ಅಂತ ಹೇಳಿಕೆ ಕೊಡ್ತಾರೆ. ಯಾವುದು ಕೋಮುವಾದಿತನ? ಬಿಜೆಪಿ ಯಾವತ್ತೂ ಈ ಥರದ ಮಾತುಗಳನ್ನು ಆಡಿದ್ದು ನಾನಂತೂ ಕೇಳಿಲ್ಲ. ಹಿಂದುತ್ವದ ಆಧಾರದ ಮೇಲೆ ವೋಟ್ ಕೇಳಬಾರ್ದು ಅಂತ ಅನ್ಕೊಂಡ್ರೆ ಅನೇಕ ಪಕ್ಷಗಳು ಈಗ ಹಿಂದುತ್ವಕ್ಕೆ ತಾವೇ ತಿರುಗುವಂಥ ಹಂತಕ್ಕೆ ಬಂದ್ಬಿಟ್ಟಿವೆ. ಹಿಂದೂಗಳನ್ನು ಓಲೈಸುವಂಥ, ನಾನು ಜನಿವಾರಧಾರಿ ಅಂತ ಬಿಜೆಪಿಯವರು ಯಾರು ಓಪನ್ ಆಗಿ ಹೇಳ್ಕೊಳ್ಳಿಲ್ಲ, ಕೊನೆ ಪಕ್ಷ ನರೇಂದ್ರ ಮೋದಿಯವರಂತೂ ಹೇಳಿಕೊಳ್ಳೇ ಇಲ್ಲ. ಆಮೇಲೆ ನಾನು ಶಿವಭಕ್ತ ಅಂತ ಹೇಳ್ಕೊಳ್ಬೇಕಾದಂಥ ಅನಿವಾರ್ಯತೆ ನರೇಂದ್ರ ಮೋದಿ ಯಾವತ್ತೂ ಸೃಷ್ಟಿಸ್ಕೊಳ್ಳಿಲ್ಲ. ನಾನು ರಾಮಭಕ್ತ ಅಂತ ಹೇಳಿ ರಾಮನ ಕುರಿತಂತೆ ಒಂದು ರಥ ಹೊರಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಬಂದ ನಂತರ ಯಾರೋ ಶುರು ಮಾಡಲಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಹಿಂದುತ್ವದ ಕಡೆಗೆ ರಾಷ್ಟ್ರವನ್ನ ಸಾಫ್ಟ್ ಹಿಂದುತ್ವದ ಕಲ್ಪನೆಯನ್ನು ಕೊಡಬೇಕು ಅನ್ನೋ ಪ್ರಯತ್ನ ಮಾಡ್ತಿರೋದು ಕಾಂಗ್ರೆಸ್ಸೇ ಹೊರತು ಭಾಜಪ ಅಲ್ಲ ಅಥವಾ ನರೇಂದ್ರ ಮೋದಿ ಅಲ್ಲ ಅಂತ ನಾನು ತುಂಬಾ ಸ್ಪಷ್ಟವಾಗಿ ಹೇಳಬಲ್ಲೆ.